Hi everyone, welcome to my channel. ಇದು ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಮಂತ್ರ Mantralaya ದಿಂದ ಇವಾಗ ಆಂಜನೇಯ ಟೆಂಪಲ್ ಎಲ್ಲ ಮುಗಿಸ್ಕೊಂಡು Aparna Acharya ಅವರ ಮನೆ ಹೇಗಿದೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ರಾಘವೇಂದ್ರ ಸ್ವಾಮಿಯವರು ವಿಶ್ರಾಂತಿ ತೊಗೊತಿದ್ರಂತೆ. ಹದಿಮೂರು ವರ್ಷಗಳೇನೋ ಇಲ್ಲಿದ್ದರು ಅಂತ ಹೇಳ್ತಿದ್ದಾರೆ ಅವರ ಗುರುವಾಗಿ. ಸೊ ನಾನೆಲ್ಲ ಫೋಟೋಸ್ ಎಲ್ಲ ವೀಡಿಯೋಸ್ ಮಾಡ್ತಿದ್ದೀನಿ. ಹಾಗೆ ಅವರು ವಿಶ್ರಾಂತಿ ತೊಗೊಂಡಿರೋ ಪ್ಲೇಸ್ ಕೂಡ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅವ್ರ ಮನೆ ಹೇಗೆಲ್ಲ ಇದೆ, ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತಿದ್ದೀನಿ ನೋಡಿ. ತುಂಬ ವಿಶಾಲವಾಗಿ ಪೀಸ್ಫುಲ್ ಆಗಿದೆ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ.
ಈಗ Aparna Acharya ಅವರ ಮನೆಯೆಲ್ಲ ನೋಡ್ಕೊಂಡು ಬಂದ್ವಲ್ಲ, ಈಗ Eka Shila brundavanam ನು ಮತ್ತು ಬಿಚ್ಚಾಲೆಯ ಟೆಂಪಲ್ ಎಲ್ಲ ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇದು ನೋಡಿ, ರಾಯರು ಬಳಸುತ್ತಿದ್ದ ಉರುಳು ಕಲ್ಲು ಅಂತ ಇದು ನೋಡ್ತಿದ್ದೀರಲ್ಲ. ಆ್ಯಂಡ್ ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ನ ಅಲ್ಲಿರೋ ಗುರುಗಳು ಹೇಳಿದ್ದಾರೆ, ಯಾವ ಥರ ಏನು ಅಂದರೆ Eka Shila brundavanam ಯಾವ ಯಾವ ಥರ ಸೃಷ್ಟಿ ಮಾಡಿದ್ರು, ಯಾವ ಥರ ಅವರು ಪೂಜೆ ಎಲ್ಲ ಮಾಡ್ತಿದ್ರು, ಎಷ್ಟೋ ವರ್ಷಗಳ ಕಾಲ ಅವರ ಶಿಷ್ಯರಾದ ಅಪರ್ಣಾಚಾರಿ ಅವರ ಮನೆಯಲ್ಲಿ ಎಷ್ಟು ವರ್ಷಗಳಿದ್ರು ಅಂತೆಲ್ಲ ಡೀಟೇಲಾಗಿ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ ಯಾವ ಥರ ಅಂತೆಲ್ಲ. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಪ್ಲೇಸ್ ಕೂಡ ಅಂತೂ ತುಂಬ ಪೀಸ್ಫುಲ್ ಆಗಿತ್ತು ನಿಜವಾಗ್ಲೂ. ಇಲ್ಲಂತೂ ನದಿ ಹತ್ರ ಈ ಗಿಡಗಳು, ದೇವ್ರನ್ನೆಲ್ಲ ನೋಡ್ತಿದ್ರೆ ನಿಜವಾಗ್ಲೂ ತುಂಬ ಹ್ಯಾಪಿ ಆಗ್ತಿತ್ತು, ತುಂಬ ಅಂದರೆ ತುಂಬಾ. ನೀವು ಕೂಡ ಅಷ್ಟೇ ನಿಮ್ಮ ಮಕ್ಕಳಿಗೆ ಏನಾದರೂ ಸ್ಕೂಲ್ ಲೀವ್ಸಲ್ಲಿ ಇಲ್ಲ ನಿಮ್ಮ ಫ್ರೀ ಟೈಮಲ್ಲಿ ಹೋಗಿ ವಿಸಿಟ್ ಮಾಡ್ಕೊಬನ್ನಿ. ತುಂಬ ಚೆನ್ನಾಗಿರೋ ಪ್ಲೇಸಸ್ ಎಲ್ಲನೂ ಇದೆ.
ಅವರ ಹುಟ್ಟಿದ ಊರು. ಅಪ್ಪಣ್ಣಾಚಾರವರು ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಅಂತರಂಗ ಶಿಷ್ಯಂದ್ರು. ಈ ಊರ ಹೆಸರು ಬಂದು ಭಿಕ್ಷಾಲಯ ಅಂತ ಕರೀತಾರೆ. ಹಳೆ ಹೆಸರು ಭಿಕ್ಷಾಲಯ, ಇವಾಗಿನ ಹೆಸರು ಬಿಚ್ಚಾಲಿ ಅಂತ ಕರೀತಾರೆ. ಈ ಕ್ಷೇತ್ರಕ್ಕೆ ಭಿಕ್ಷಾಲಯ ಅಂತ ಇದಕ್ಕೆ ಹೆಸರು ಬಂತು ಅಂದ್ರೆ ಅಪ್ಪಣ್ಣಾಚಾರವರು ಇಲ್ಲಿ ಇರೋ ಕಾಲದಲ್ಲಿ ಗುರುಕುಲ ಅಂತ ಇತ್ತು. ಗುರುಕುಲ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತಲ್ವಾ? ಪ್ರತಿನಿತ್ಯ ಅಪ್ಪಣ್ಣಾಚಾರವರು ಆ ಗುರುಕುಲದಲ್ಲಿ ಇರೋ ಮಕ್ಕಳಿಗೆ ಪ್ರತಿ ದಿವಸ ಪಾಠ ಹೇಳ್ತಾ ಇರ್ತಾರೆ. ಆ ಪಾಠದ ನಂತರ ಮಕ್ಕಳು ಊರು ಹೊರಗಡೆ ಹೋಗಿ ಮನೆ ಮನೆಗೆ ಭವತಿ ಭಿಕ್ಷಾಂದೇಹಿ ಅಂತೇಳಿ ಅಕ್ಕಿ ಬೇಳೆಯನ್ನ ತರ್ತಾ ಇದ್ರು. ಅಂದ್ರೆ ಅವಾಗಿನ ಕಾಲದಂತಹ ಸಂಪ್ರದಾಯ ಆಗಿತ್ತು. ಆ ಮಕ್ಕಳು ತಂದಂತ ಅಕ್ಕಿ ಬೇಳೆಯನ್ನ ಅಪ್ಪಣ್ಣಾಚಾರ ಅವರ ಕೈಲಿ ಕೊಡ್ತಾ ಇದ್ರು. ಅಪ್ಪಣ್ಣಾಚಾರ ಅವರು ಏನ್ ಮಾಡ್ತಿದ್ರು ಅಂದ್ರೆ ಇಂಥ ಮಡಿ ವಸ್ತ್ರದಲ್ಲಿ ಆ ಮಕ್ಕಳು ತಂದಂತ ಅಕ್ಕಿಯನ್ನ ಹಾಕಿ ಅದನ್ನ ಗಂಟಾಕಿ ನಿಮಗೆ Brindavana ಹಿಂದ್ಗಡೆ ಅರಳಿ ವೃಕ್ಷ ಕಾಣಿಸಿದ್ರ ನಿಮ್ಗೆಲ್ಲರಿಗೂ ದೊಡ್ಡದು. ಆ ಜಾಗದಲ್ಲಿ ಹಳೆಯ ವೃಕ್ಷ ಇತ್ತು. ಎರಡು ಸಾವಿರದ ಒಂಬತ್ತರಲ್ಲಿ ಫ್ಲಡ್ ಬಂದಾಗ ಅವಾಗ Mantralaya ಮುಳುಗೋಯ್ತು ನೋಡಿ. ಅವಾಗ ಆ ಮರ ಬಿದ್ದೋಗ್ಬಿಟ್ಟಿದೆ. ಅದೇ ಜಾಗದಲ್ಲಿ ಮತ್ತೆ ತಿರ್ಗಾ ಅಂತ ಅರಳಿ ಮರನೇ ಮತ್ತೆ ತಿರ್ಗಾ ಉಟ್ಕೊಂಡಿದೆ. ಅದು ಬಂದು ಶ್ರೀಪಾದರಾಜರು ಹಾಕಿದಂತಹ ಮರ ಅದು. ಆ ಮರ ಟೊಂಬೆಗೆ ಅಪ್ಪಣ್ಣಾಚಾರವರು ಆ ಅಕ್ಕೆ ಮೂಟೆಯನ್ನ ಗಂಟಾಕಿ ಆ ಮರಕ್ಕೆ ತೂಗ ಹಾಕ್ತಾ ಇದ್ರು. ಅಲ್ಲಿ ಎದುರುಗಡೆ ಮುಳುಬಾಗ್ಲು ಶ್ರೀಪಾದರಾಜರು ಪ್ರತಿಷ್ಠಾಪನೆ ಮಾಡಿದಂತಹ ಉಗ್ರ ನರಸಿಂಹ ದೇವರಿದ್ದಾರೆ. ಇಲ್ಲಿ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದಂತಹ ಆಂಜನೇಯ ದೇವರಿದ್ದಾರೆ. ಈ ದೇವರಿಗೆ ಪ್ರತಿನಿತ್ಯ ಅಪ್ಪಣ್ಣಾಚಾರವರು ಅಭಿಷೇಕ ಮಾಡ್ತಾ ಇದ್ರು. ಅಭಿಷೇಕ ಮಾಡಿದ ತಕ್ಷಣ ತೀರ್ಥ ಬರ್ತಾ ಇತ್ತು ನೋಡಿ. ಆ ತೀರ್ಥ ತಗೊಂಡು ಆ ಮಂತ್ರ ಉಚ್ಚಾರ ಮಾಡಿ ಬರೇ ಆ ಅಕ್ಕಿ ಮೂಟೆಗೆ ಪ್ರೋಕ್ಷಣ ಮಾಡ್ತಾ ಇದ್ರು ಅಷ್ಟೇ. ಆ ಪ್ರೋಕ್ಷಣ ಮಾಡಿದ ತಕ್ಷಣ ಬರೀ ಅಕ್ಕಿ ಇರೋದು ಅಭಯವಾದ ಬಿಸಿ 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 ಅನ್ನ ರೆಡಿ ಆಗ್ಬಿಡ್ತಾ ಇತ್ತು. ಅಂದ್ರೆ ವಿತೌಟ್ ಫೈರ್, ಬೆಂಕಿ ಇಲ್ಲದನೆ ನೀರಿಲ್ಲದನೆ ಅಪ್ಪಣ್ಣಾಚಾರವರು ಆ ಅಕ್ಕಿ ಮೂಟೆಗೆ ಈ ದೇವರ ಅಭಿಷೇಕ ಮಾಡಿದ್ದ ನೀರು ತಗೊಂಡು ಪ್ರೋಕ್ಷಣ ಮಾಡಿದ ತಕ್ಷಣ ಬರೀ ಅಕ್ಕಿ ಇರೋದು ಬಿಸಿ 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 ಆ ಮೂಟೆ ತೆಗೆದು ನೋಡಿದ್ರೆ ಅನ್ನ ರೆಡಿ ಆಗ್ಬಿಡ್ತಾ ಇತ್ತು. ಅದರ ತಾನಕ್ಕೆ ಅದಕ್ಕೋಸ್ಕರನೇ ಈ ಕ್ಷೇತ್ರಕ್ಕೆ ಭಿಕ್ಷಾಲಯ ಅಂತ ಹೆಸರು ಬಂದಿತ್ತು. ಭಿಕ್ಷಾ ಅಂದ್ರೆ ಮಕ್ಕಳು ತಂದಂತಹ ಅಕ್ಕಿ ಬೇಳಿ. ಭಿಕ್ಷಾಲಯ, ಲಯ ಮೀನ್ಸ್ ಸಂಸ್ಕೃತದಲ್ಲಿ ಬೆಂಕಿ ಅಂತ ಕರೀತಾರೆ. ರಾಘವೇಂದ್ರ ಸ್ವಾಮಿಗಳವರು ಅವರ ಮಂತ್ರಾಲಯಕ್ಕೆ Brindavana ಪ್ರವೇಶ ಹಾಕಿದ ಮುಂಚೆ ಇದೇ ಕ್ಷೇತ್ರದಲ್ಲಿ ಅಪ್ಪಣ್ಣಾಚಾರವರ ಹೊಟ್ಟೆಗೆ ರಾಯರಲ್ಲಿದ್ದಿದ್ದು. ಅವರಲ್ಲಿ ಇರೋ ಕಾಲದಲ್ಲಿ ನಿಮಗೆ ಎದುರುಗಡೆ Brindavana ಕಾಣಿಸಿದನ ಎಲ್ಲರಿಗೂ ಅದೇ ಜಾಗದಲ್ಲಿ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳವರು ಕೂತ್ಕೊಂಡು ಇಲ್ಲಿ ಒಂದಲ್ಲ ಎರಡಲ್ಲ ಹದಿಮೂರು ವರ್ಷ ತರ್ಟೀನ್ ಇಯರ್ಸ್ ಇಲ್ಲಿ ಜಪ ತಪ ಅನುಷ್ಠಾನ ಹೋಮ ಹವನಗಳ ಮಾಡಿದಂತಹ ಕ್ಷೇತ್ರ ಇದು. ರಾಯರು ಮತ್ತೆ ಅಪರ್ಣಾಚಾರ್ಯ ಅವರು ಇಲ್ಲಿ ಒಟ್ಟಿಗೆ ಇರೋ ಕಾಲದಲ್ಲಿ ರಾಘವೇಂದ್ರ ಸ್ವಾಮಿಗಳವರಿಗೆ ಪ್ರತಿನಿತ್ಯ ಅವರಿಗೆ ಊಟ ಮಾಡೋ ಸಮಯದಲ್ಲಿ ಅವರಿಗೆ ತುಂಬಾ ಇಷ್ಟವಾದ ಪದಾರ್ಥ ಬಂದು ಕಡ್ಲಿ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡೆ ಬಂದ್ರೆ ರಾಯರಿಗೆ ತುಂಬಾ ಇಷ್ಟ ಇತ್ತು. ರಾಯರಿಗೋಸ್ಕರ ಅಪ್ಪಣ್ಣಾಚಾರ್ಯ ಅವರು ಫೇವರ್ ಆಗಿ ಪ್ರತಿನಿತ್ಯ ರಾಯರಿಗೆ ಮಾಡಿಕೊಡ್ತಾ ಇದ್ರು. ಅವರ ಯೂಸ್ ಮಾಡಿದಂತಹ ಅವರು ಕೂತು ರುಬ್ಬಿದಂತಹ ವರಳ ಕಲ್ಲು ರುಬ್ಬಗುಂಡು ಸ್ಟೋನ್ ಇವಾಗೂ ಇದೆ. ಮೇಲ್ಗಡೆ ಹೋಗ್ತಾ ನೋಡ್ಕೊಂಡು ಹೋಗ್ಬೋದು. ರಾಯರು ಇಲ್ಲಿ ಇರ್ಬೇಕಾದ್ರೆ ಅವ್ರಿಗೆ ಕನಸಲ್ಲಿ ಸ್ವಪ್ನ ಆಗತ್ತ, ನೀನು Mantralayam ಕ್ಕೆ ಸಜೀವವಾಗಿ Brindavana ಪ್ರವೇಶ ಆಗ್ಬೇಕು ಅಂತಂದಾಗ ಅಪರ್ಣಾಚಾರ್ಯ ಅವರಿಗೆ ಈ ಮಾತನ್ನು ಹೇಳಿದ್ರೆ ಅಪರ್ಣಾಚಾರ್ಯ ಈ ಮಾತು ಒಪ್ಪೋದಿಲ್ಲ, ಯಾಕಂದ್ರೆ Mantralayam ಕ್ಕೆ ಹೋಗ್ಲಿಕ್ಕೆ ಬಿಡಲ್ಲ ಅಂತ ಹೇಳಿ ಅಪರ್ಣಾಚಾರ್ಯನ ನೀನು ಮಧ್ವ ಸಂಚಾರಕ್ಕೆ ಹೋಗು ಅಂತೇಳಿ ನಮ್ಮ ಮಧ್ವ ಸಂಪ್ರದಾಯ ಬಗ್ಗೆ ಪ್ರಚಾರ ಮಾಡುವಂತ ಮಧ್ವ ಸಂಚಾರಕ್ಕೆ ಅಂತ ಕಳಿಸ್ಬಿಡ್ತಾರೆ. ಅವಾಗ ರಾಯರು ಇಲ್ಲಿಂದ Mantralayam ಕ್ಕೆ Brindavana ಪ್ರವೇಶ ಆಗ್ಲಿಕ್ಕೆ ಹೋಗ್ಬಿಡ್ತಾರೆ. ಅಪರ್ಣಾಚಾರ್ಯ ಅವರಿಗೆ ಅರ್ಧ ದಾರಿಗೆ ಹೋದ ತಕ್ಷಣ ಅವರಿಗೆ ಅನುಮಾನ ಬುಗುಲ್ ಸ್ಟಾರ್ಟ್ ಆಗುತ್ತೆ, ನನ್ನ ಯಾಕೆ ಕಳಿಸಿದ್ರು ಗುರುಗಳು ಈ ಟೈಮಲ್ಲಿ ಅಂತೇಳಿ ಅವರಿಗೆ ಅನುಮಾನ ಬಂದು ಮತ್ತೆ ಅವ್ರು ತಿರ್ಗಾ ವಾಪಸ್ ಬಂದ್ಬಿಡ್ತಾರೆ. ಅವ್ರು ಬಂದು ಈ ಕ್ಷೇತ್ರದಲ್ಲಿ ಎಲ್ಲ ಎಷ್ಟೇ ಹುಡುಕ್ತಾರೆ, ಫುಲ್ ಹುಡುಕಾಡ್ತಾರೆ, ಎಷ್ಟೇ ಹುಡುಕಿದ್ರು ಕೂಡ ರಾಯರು ಕಾಣಿಸ್ತಾ ಇರಲ್ಲ. ಅವರಿಗೆ ಹುಡುಕಿ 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 ಸುಸ್ತಾಗಿ ಒಂದ್ ಕಡೆ ಕೂತ್ಕೊಂಡಾಗ ಅವ್ರ ಅಪ್ಪಣ್ಣಾಚಾರ್ಯವರ ಶಿಷ್ಯಂದ್ರು ಬಂದು ಹೇಳ್ತಾರೆ, ಅಪ್ಪಣ್ಣ ನೀ ಇಲ್ಲಿ ಕೂತು ಏನ್ ಮಾಡ್ತಿದ್ದೆ, ನಿಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳವರ Mantralayam ಕ್ಕೆ Brindavana ಪ್ರವೇಶ ಆಗ್ಲಿಕ್ಕೆ ಹೋಗಿದ್ದಾರೆ ಅಂತ. ಈ ಮಾತು ಕೇಳಿದ ತಕ್ಷಣ ಅಪ್ಪಣ್ಣಾಚಾರ್ಯ ಅವರಿಗೆ ತುಂಬಾ ದುಃಖವಾಗಿ ಅವಾಗಿಂದ ಅವಾಗೆ ಇಲ್ಲಿಂದ Mantralayam ಕ್ಕೆ ಹೋಗ್ಬೇಕು ಅಂದ್ರೆ ಅವಾಗಿನ ಕಾಲದಲ್ಲಿ ಸಾಮಾನ್ಯ ಅಲ್ಲ, ಬಸ್ಸು ಇಲ್ಲ, ಗಾಡಿ ಇಲ್ಲ, ಆಟೋ ಇಲ್ಲ, ಶ್ರಾವಣ ಮಾಸ ಮಳೆಗಾಲ, ಅವಾಗ ಹೊಸಪೇಟೆ ಡ್ಯಾಮ್ ಎಂಬುದು ಇದ್ದೇ ಇಲ್ಲ ಅವಾಗಿನ. ಈ ತುಂಗಾಭದ್ರ ನದಿ ಇವಾಗ ಏನು ನೀವು ನೋಡ್ತಿದ್ರೋ ಇದಕ್ಕಿನ್ನ ಭಯಂಕರ ತುಂಬಿ ಹರಿತಾ ಇರ್ತದೆ. ಅವ್ರು ಏನ್ ಮಾಡ್ತಾರೆ, ಇಂಥ ಮಡೆ ವಸ್ತ್ರವನ್ನು ನದಿಯಲ್ಲಿ ಹಾಕಿ ರಾಘವೇಂದ್ರ ಸ್ವಾಮಿಗಳವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಅವಾಗಿಂದ ಅವಾಗೆ ಪೆನ್ ಇಲ್ಲದೆ ಪೇಪರ್ ಇಲ್ಲದೆ ಏನೂ ಪ್ರಾಕ್ಟೀಸ್ ಇಲ್ಲದೆ ಆ ದುಃಖದಲ್ಲಿ ಕಣ್ಣೀರ್ ಹಾಕ್ತಾ ರಾಘವೇಂದ್ರ ಸ್ವಾಮಿಗಳವರ ಹೆಸರ ಮೇಲೆ ಮಂತ್ರ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗಿಂದ ಅವಾಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಧಿಪರ ಅಂತ ಮಂತ್ರ ಕೇಳಿದ್ರು ನೋಡಿ ನೀವೆಲ್ಲ. ಆ ಮಂತ್ರ ಅವಾಗಿಂದ ಅವಾಗೆ ಆ ದುಃಖದಲ್ಲಿ ಹೇಳ್ಕೊಂಡು ನದಿಯಲ್ಲಿ ಕಾಲಿಡ್ತಾರೆ. ಆ ನದಿಯಲ್ಲಿ ಕಾಲಿಟ್ಟ ತಕ್ಷಣ ಎಂತ ಈ ತುಂಗಾಭದ್ರ ನದಿನೇ ಆ ಮಂತ್ರ ಆ ಮಂತ್ರ ಪವರ್ ಇಂದ ಈ ತುಂಗಾಭದ್ರ ನದಿನೇ ದಾರಿ ಕೊಟ್ಟು ಬಿಡುತ್ತೆ ಅಪ್ಪಣ್ಣಾಚಾರ್ಯಗೆ. ರಾಯರಿಗೋಸ್ಕರ ಅಪ್ಪಣ್ಣಾಚಾರ್ಯ ಅವರು ಬಿಚ್ಚಾಲಿ ಇಂಥ Mantralaya ತನಕ ಇದೇ ನದಿಯಲ್ಲಿ ನಡ್ಕೊಂಡು ಹೋಗಿದಂತಹ ಮಹಾನುಭಾವರು ಅಪ್ಪಣ್ಣಾಚಾರ್ಯರು. ಅವರು ಇಲ್ಲಿಂದ Mantralayam ಕ್ಕೆ ಹೋದ ತಕ್ಷಣ ರಾಘವೇಂದ್ರ ಸ್ವಾಮಿಗಳವರ Brindavana ಕಂಪ್ಲೀಟ್ ಆಗಿ ಮುಗಿದೋಗ್ಬಿಟ್ಟಿರ್ತದೆ. ಅಪ್ಪಣ್ಣಾಚಾರ್ಯ ಅವರು ಅವರ Brindavana ನೋಡಿದ ತಕ್ಷಣ ಅವ್ರ ಬಾಯಲ್ಲಿ ಹೇಳೋ ಮಂತ್ರ ನಿಲ್ಲಿಸಿಬಿಟ್ಟು ಜೋರು ಅಳ್ತಾ ಮೂರ್ಛದಿಂದ ತಲೆ ತೆರಿಗೆ Brindavana ಮುಂದ್ಗಡೆ ಬಿದ್ದ Brindavana ಮುಂದ್ಗಡೆ ಬಿದ್ದು ಬಿಡ್ತಾರೆ ಅಪ್ಪಣ್ಣಾಚಾರ್ಯ ಅವರು. ಅವರ ಬಿದ್ದ ತಕ್ಷಣನೇ ಆ ಒಂದು ವಾಯ್ಸ್ ಬರುತ್ತೆ, ಸಾಕ್ಷಿ ಅಯಾಸ್ತೋತ್ರೈ ಅಂತ Brindavana ಒಳಗಿಂದ ಒಂದು ವಾಯ್ಸ್ ಕೇಳಿಸುತ್ತೆ ಅಪ್ಪಣ್ಣಾಚಾರ್ಯ. ಸ್ವತಃ ರಾಘವೇಂದ್ರ ಸ್ವಾಮಿಗಳವರೇ ಈ ಮಂತ್ರವನ್ನು ಹೇಳ್ತಾರೆ. ಅಪ್ಪಣ್ಣಾಚಾರ್ಯವರು ಇಲ್ಲಿ ಏನು ಆರಂಭ ಮಾಡಿದ್ರು ಆ ಮಂತ್ರವನ್ನು ಇಲ್ಲಿಂದ Mantralaya ಕ್ಕೆ ಹೋಗೋ ತನಕ ಆ ಮಂತ್ರ ಎಳ್ಕಂತಾನೆ ಹೋಗ್ತಾ ಇರ್ತದೆ. ಅವರು Brindavana ನೋಡಿದ ತಕ್ಷಣ ಇನ್ನೊಂದು ಕೊನೆ ಶ್ಲೋಕ ಹೇಳೋದಿರುತ್ತೆ ಅಪ್ಪಣ್ಣಾಚಾರ್ಯವರು. ಅವ್ರ ಕೈಲಿ ಮಂತ್ರ ಹೇಳಲಿಕ್ಕೆ ಆಗ್ತಾ ಇರಲ್ಲ, ಅವ್ರು ಬಿದ್ದು ಬಿಡ್ತಾರೆ. ಆ ಮಂತ್ರವನ್ನು ಸ್ವತಃ ರಾಘವೇಂದ್ರ ಸ್ವಾಮಿಗಳವರು Brindavana ಒಳಗಿಂದ ಹೇಳ್ತಾರೆ, ಸಾಕ್ಷಿ ಅಯಾಸ್ತೋತ್ರೆ ಅಂತ ಹೇಳ್ತಾರೆ. ಇದು ಅರ್ಥ ಏನಂದ್ರೆ, ಇಷ್ಟೊತ್ತು ನೀನು ನನ್ನ ಮಂತ್ರ ಹೇಳ್ಕೊಂಡು, ನನ್ನ ಹೆಸರ ಮೇಲೆ ಮಂತ್ರ ಹೇಳ್ಕೊಂಡು ಬಂದಿದೆಯಲ್ಲ, ಆ ಮಂತ್ರಕ್ಕೆ ಹಯಗ್ರೀವ ದೇವರೇ ಸಾಕ್ಷಿ ಇದ್ದಾರೆ ಅಂತ ಹೇಳ್ತಾರ ಮಂತ್ರ ಮುಖಾಂತರ. ಆಮೇಲೆ ಅಪ್ಪಣ್ಣಾಚಾರ್ಯವರು ಇಲ್ಲಿ ಬಂದ್ಬಿಡ್ತಾರೆ. ಈ ಕ್ಷೇತ್ರದಲ್ಲಿ ಅವ್ರು ಒಬ್ಬರೇ ಆಗ್ಬಿಡ್ತಾರೆ. ಅವ್ರು ಏನ್ ಮಾಡ್ತಾರೆ, ಪ್ರತಿನಿತ್ಯ ಬಿಚ್ಚಾಲಿ ಇಂತ Mantralaya ಕ್ಕೆ ರಾಘವೇಂದ್ರ ಸ್ವಾಮಿಗಳವರ Brindavana ದರ್ಶನಕ್ಕೋಸ್ಕರ ನಾವು ನಡ್ಕೊಂತ ಹೋಗ್ತಾ ಇರ್ತಾರೆ. ಒಂದು ದಿವಸ ಅಪ್ಪಣ್ಣ ಆಚಾರ್ಯವರು Brindavana ಮುಂದ್ಗಡೆ ನಿಂತ್ಕೊಂಡಾಗ ರಾಯರು ಹೇಳ್ತಾರೆ, ಅಪ್ಪಣ್ಣ ನೀನು ಪ್ರತಿನಿತ್ಯ ನನ್ನ ದರ್ಶನಕ್ಕೋಸ್ಕರ ಅಷ್ಟು ದೂರ ಇಂತ ನಡ್ಕೊಂತ ಬರುವಂತ ಅವಶ್ಯಕತೆ ನಿಂಗಿಲ್ಲ. ನಾ ಹದಿಮೂರು ವರ್ಷ ನಿಮ್ಮ ಕ್ಷೇತ್ರದಲ್ಲಿ ಅಂದ್ರೆ ಬಿಚ್ಚಾಲಿಯಲ್ಲಿ ನಾ ಇರಬೇಕಾದ್ರೆ ನಾನಲ್ಲಿ ಜಪ ತಪ ಅನುಷ್ಠಾನ ಮಾಡಿದ್ದೀನಲ್ಲ, ಆ ಸ್ಥಳದಲ್ಲಿ ನೀನು ಏಕಶಿಲ ಅಂದ್ರೆ ಒಂದೇ ಕಲ್ಲಿಂತ ನೀ Brindavana ಪ್ರತಿಷ್ಠಾಪನೆ ಮಾಡು, ನೀನು ಬರಬೇಡ, ನಾನೇ ಬಂದು ನಿಮ್ಮ ಕ್ಷೇತ್ರಕ್ಕೆ ದರ್ಶನ ಕೊಡ್ತೀನಿ ಅಂತಂದಾಗ ಅಪ್ಪಣ್ಣಾಚಾರ ಅವರು ಇಲ್ಲಿ ಬಂದು ಏಕೈಕ ಏಕಶಿಲಾ Brindavana ಅಂದ್ರೆ ಜಗತ್ತು ಪ್ರಸಿದ್ಧಿ Brindavana ಅಂತ ಕರೀತಾರೆ. ಏಕಶಿಲಾ Brindavana ಅಂದ್ರೆ ಅಪ್ಪಣ್ಣಾಚಾರ ಅವರು ಬಂದು ಆ ರಾಯರ ತಪಸ್ಸು ಮಾಡಿದಂತಹ ಸ್ಥಳದಲ್ಲಿ ಏಕಶಿಲಾ ಒಂದೇ ಶಿಲದಿಂದ Brindavana ಪ್ರತಿಷ್ಠಾಪನೆ ಮಾಡ್ತಾರೆ. ಅವರ Brindavana ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ರಾಘವೇಂದ್ರ ಸ್ವಾಮಿಗಳವರ ಅಪ್ಪಣ್ಣಾಚಾರ ಅವರಿಗೆ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿದಂತಹ Brindavana ಇದು. ಏಕಶಿಲಾ ಅಂತಂದ್ರೆ ನೀವು Brindavana ಚೆನ್ನಾಗಿ ನೋಡಿದ್ರೆ ಈ ತರ ನಿಮಗೆ Brindavana ಈ ಕ್ಷೇತ್ರದಲ್ಲಿ ಬಿಟ್ರೆ ಇಡೀ ಜಗತ್ತಲ್ಲೇ ನಿಮ್ಗೆ ಎಲ್ಲೂ ಸಿಗಲ್ಲ. ಯಾಕಂದ್ರೆ ಪ್ರತಿ ಊರಲ್ಲಿ ರಾಘವೇಂದ್ರ ಸ್ವಾಮಿಗಳವರ Brindavana ಇರುತ್ತಲ್ವಾ, ಅದು ಮೃತ್ತಿಕಾ Brindavana ಅಂತ ಕರೀತಾರೆ. Mantralaya ದಲ್ಲಿ ಬಂದು ಮೂಲ Brindavana ಅಂದ್ರೆ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳವರು ಜೀವಂತವಾಗಿ ಕೂತಿದಂತಹ Brindavana ಇದು ಬಂದು ಏಕಶಿಲಾ Brindavana ಅಂತ ಕರೀತಾರೆ. ಏಕಶಿಲಾ ಅಂದ್ರೆ ಆ ರಾಘವೇಂದ್ರ ಸ್ವಾಮಿಗಳವರು ತಪಸ್ಸು ಮಾಡಿದಂತಹ ಸ್ಥಳದಲ್ಲಿ ಅವರು ಶಿಷ್ಯರಾದ ಅಪ್ಪಣ್ಣಾಚಾರ್ ಅವರು ಏಕಶಿಲಾ Brindavana ಅಂತ ಪ್ರತಿಷ್ಠಾಪನೆ ಮಾಡ್ತಾರೆ. ರಾಯರ ಅಪ್ಪಣೆ ಮೇರೆಗೆ ಅವರು Brindavana ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ಇದು ಅವ್ರು Brindavana ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ರಾಘವೇಂದ್ರ ಸ್ವಾಮಿಗಳವರು ಜ್ಯೋತಿ ಮುಖಾಂತರ ಇಲ್ಲಿ ಬಂದು ಜ್ಯೋತಿ ರೂಪದಿಂದ ಅಪ್ಪಣ್ಣಾಚಾರ ಅವರಿಗೆ ದರ್ಶನ ಕೊಟ್ಟಿದಂತಹ Brindavana ಇದು. ಆಮೇಲೆ ಅಪ್ಪಣ್ಣಾಚಾರ ಅವರ ಮಕ್ಕಳು, ಅವರ ಮೊಮ್ಮಕ್ಕಳು, ಅವರ ಮರಿ ಮೊಮ್ಮಕ್ಕಳು ಈ ಕ್ಷೇತ್ರವನ್ನು ಪೂರ್ವಕಾಲದಿಂದ ಅವ್ರ ಅಪ್ಪಣ್ಣಾಚಾರ ವಂಶಸ್ಥರು ನೋಡ್ಕೊಂಡ್ ಬರ್ತಾ ಇದ್ದಾರೆ. ಇವಾಗೂ ಕೂಡ ಅಪ್ಪಣ್ಣಾಚಾರ ಅವರ ಜನರೇಷನ್ ಇದ್ದಾರೆ. ಇವಾಗ ಇರೋರು ಬಂದು ಅಪ್ಪಣ್ಣಾಚಾರ ಅವರ ಸಿಕ್ಸ್ತ್ ಜನರೇಷನ್ ಅಂತ ಕರೀತಾರೆ. ಸಿಕ್ಸ್ತ್ ಅಂದ್ರೆ ಆರನೇ ತಲೆಮಾರು ಅಂತ ಕರೀತಾರೆ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳವರು ಮತ್ತೆ ಅಪ್ಪಣ್ಣಾಚಾರ ಅವರು ಏನು ಸಂಪ್ರದಾಯವನ್ನು ಆರಂಭ ಮಾಡಿದ್ರು, ಆ ಸಂಪ್ರದಾಯವನ್ನು ಅವರ ಮನೆತನದ ಅವ್ರ ಮನೆತನದವರು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಅಷ್ಟೋತ್ತರ ಶತಸೇವಾ ಮತ್ತು ಅನ್ನದಾನ ಸೇವಾ ಅಂತ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಬಂದಾದಿ ಭಕ್ತಾದಿಗಳಿಗೆ ವಾರಕ್ಕೆ ಮೂರು ದಿವಸ ಇಲ್ಲಿ ಫ್ರೀ ಆಗಿ ಅನ್ನದಾನ ಸೇವೆ ಇರುತ್ತೆ. ಅಂದ್ರೆ ವೀಕ್ಲಿ ತ್ರೀ ಟೈಮ್ಸ್ ಇರುತ್ತೆ, ಗುರುವಾರ, ಶನಿವಾರ, ಆಯ್ತವಾರ ಇಲ್ಲಿ ಸಾಮೂಹಿಕವಾಗಿ ಅನ್ನದಾನ ಸೇವೆ ಮಾಡಿಸ್ತಾ ಇದ್ದಾರೆ ಅವ್ರ ವಂಶಸ್ಥರು. ಇಲ್ಲಿ ಪ್ರತಿ ತಿಂಗಳ ಎರಡನೇ ಗುರುವಾರ ಅಂತ ಬರುತ್ತೆ. ಆ ಗುರುವಾರ ದಿವಸ ರಾಘವೇಂದ್ರ ಸ್ವಾಮಿಗಳವರ ಮಂತ್ರವನ್ನು ನೂರ ಎಂಟು ಸಲ ಇಲ್ಲಿ ಮಕ್ಕಳ ಕೈಲಿ, ವಿದ್ಯಾರ್ಥಿ ಕೈಲಿ ನಾವು ಹೇಳಿಸ್ತೇವೆ. ಇದಕ್ಕೆ ಹೇಳಿಸ್ತೇವೆ ಅಂದ್ರೆ ಈ ಮಂತ್ರ ಶುರುವಾಗಿದ್ದೇ ಈ ಸ್ಥಳದಲ್ಲಿ ಅಂತ ಹೇಳಿಸ್ತೇವೆ. ಈ ಕ್ಷೇತ್ರದಲ್ಲಿ ನೀವೆಲ್ಲಾ ಚೆನ್ನಾಗಿ ಗಮನಿಸಿದ್ರೆ ಎಲ್ಲಿ ನೋಡಿದ್ರು ಕೂಡ ನಾಗಪ್ಪ ವಿಗ್ರಹಗಳು ಜಾಸ್ತಿ ಕಾಣಿಸುತ್ತೆ. ಇದೆಲ್ಲ ನಾಗಲೋಕ ಅಂತ ಕರೀತಾರೆ. ಇಲ್ಲಿ ಏನನ್ನ ಮೈಲಿಗೆ ಆದ್ರೆ, ಇಂಜುಲಾದ್ರೆ ಹಾವುಗಳು ಹೊರಗ್ ಬಂದ್ಬಿಡ್ತದೆ. ಅಂದ್ರೆ ಏನೂ ಮಾಡಲ್ಲ, ಈ, ಆ, ಎಚ್ಚರಿಕೆ ಕೊಡ್ತದೆ. ಅಂದ್ರೆ ಈ ಸ್ಥಳ ಬಂದು ಮೈಲಿಗೆ ಆಗ್ಬಾರ್ದು ಅಂತ ಎಚ್ಚರಿಕೆ ಕೊಡ್ತದೆ. ಈ ಕ್ಷೇತ್ರದಲ್ಲಿ ಯಾರಿಗನ್ನ ಮದುವೆ ಆಗಿಲ್ಲ ಅಂದ್ರೆ, ಮಕ್ಕಳಾಗಿಲ್ಲ, ಸಂತಾನಕ್ಕೋಸ್ಕರ, ಸರ್ಪದೋಷಕ್ಕೋಸ್ಕರ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಹೋಮ ಹವನಗಳಂತ ಮಾಡಿಸ್ತಾರೆ. ಇಲ್ಲಿ ಇನ್ನೊಂದು ಮಕ್ಕಳ ಆರೋಗ್ಯಕ್ಕೋಸ್ಕರ, ಮಕ್ಕಳ ಎಜುಕೇಶನ್ಗೋಸ್ಕರ, ಮಕ್ಕಳ ಜಾಬ್ಗೋಸ್ಕರ, ಮಕ್ಕಳ ಆಮ್, ಆಯುಷ್ಯಕ್ಕೋಸ್ಕರ, ಮಕ್ಕಳಕ್ಕೋಸ್ಕರನೇ ಪ್ರತ್ಯೇಕವಾಗಿ ಇಲ್ಲಿ ಪ್ರತಿ ತಿಂಗಳ ಇಲ್ಲಿ ಸುದರ್ಶನ ಹೋಮ, ನವಗ್ರಹ ಹೋಮ, ಪವಮಾನ ಹೋಮ ಅಂತ ಮಂಡಲ ಪೂಜೆ ಅಂತ ಮಾಡಿಸ್ತಾರೆ. ಈ ಕ್ಷೇತ್ರದಲ್ಲಿ ನೀವು ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಕಡಿಮೆ ಅಂದ್ರೆ ನೀವು ಅನ್ಕೊಂಡಿರೋ ಕಾರ್ಯಗಳೆಲ್ಲ ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲೇ ಇಲ್ಲಿ ಸಕ್ಸಸ್ ಆಗ್ತದೆ. ಈ ಕ್ಷೇತ್ರದಲ್ಲಿ ನೀವು ಅಲ್ಲಿ ಹೋಗ್ತಾ ದಾರಿಯಲ್ಲಿ ಮೇಲ್ಗಡೆ ಬಿಚ್ಚಾಲೆ ಎಂಬಂತ ಟೆಂಪಲ್ ಇದೆ, ದರ್ಶನ ಮಾಡ್ಕೊಳ್ಳಿ. ಸ ಇಲ್ಲಿಂದ ಈ ಅಪ್ಪಣ್ಣಾಚಾರ್ಯವರು ಮನೆ ಬರುತ್ತೆ. ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರು ಅಲ್ಲಿ ಮಲ್ಕೊಂಡಿರುವಂತಹ ಸ್ಥಳ. ರಾಘವೇಂದ್ರ ಸ್ವಾಮಿಗಳವರ ಪ್ರಾರ್ಥನೆಗೆ ಸಾಕ್ಷಾತ್ ನಾಗರಾವು ಕರೇನ ಕೃಷ್ಣ ಸರ್ಪ ಅಂತ ಇತ್ತು. ಆ ರಾಯರ ಪ್ರಾರ್ಥನೆಗೆ ಸಾಕ್ಷಾತ್ ಹಾವಿರೋದು ಕಲ್ಲಾಗಿದ್ದು ಆ ರಾಘವೇಂದ್ರ ಸ್ವಾಮಿಗಳವರು ಪ್ರತಿಷ್ಠಾಪನೆ ಮಾಡಿದ್ದದು. ಹೋಗ್ತಾ ದಾರಿಲಿ ನೋಡ್ಕೊಂಡು ಹೋಗ್ಬೋದು. ಈ ಕ್ಷೇತ್ರದಲ್ಲಿ ನೀವು ಅಮ್, ಮಂತ್ರಾಕ್ಷತೆ ಕೊಡ್ತಾರೆ, ಮಂತ್ರಾಕ್ಷತೆ ತಗೊಳ್ಳಿ. ಈ ಕ್ಷೇತ್ರದಲ್ಲಿ ನೀವು ಏನೇ ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ನೀವು ಅನ್ಕೊಂಡಿರೋ ಕಾರ್ಯಗಳೆಲ್ಲ ಶ್ರೀ ಗುರು ಸಾರ್ವಭೌಮರು ಎಲ್ಲ ಮುಂದೆ ನಿಂತು ಎಲ್ಲ ಆ ಕಾರ್ಯಗಳೆಲ್ಲ ಸಿದ್ಧಿ ಮಾಡಿಸ್ತಾ ಇದ್ದಾರೆ.
ಸೊ ನೀವು ನೋಡಿದ್ರಲ್ಲ, ಅವರು ಒಂದೊಂದು ಮಾತುಗಳು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂತ. ಸೊ ಇದ್ರ ಬಗ್ಗೆ ಅಂದರೆ ಈ ಸ್ಥಳದ ಬಗ್ಗೆ ಫುಲ್ ಡೀಟೇಲಾಗಿ ಅವರು ನಮಗೆ ತಿಳಿಸಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ತಿದ್ದೀರಲ್ಲ ನದಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಅಪ್ಪ ನಿಜವಾಗ್ಲೂ ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದು. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇದೇ ಥರ ಯೂಸ್ಫುಲ್ ಆಗೋ ವೀಡಿಯೋಸ್ನ ನಿಮಗೆ ಶೇರ್ ಮಾಡ್ತೀನಿ. ಆ್ಯಂಡ್ ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಮತ್ತು ಕಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ವೀಡಿಯೋಸ್ನ ಇದೇ ಥರ ನೋಡ್ತಾ ನನಗೆ ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ಸರೌಂಡಿಂಗಲ್ಲಿ ಅಂದರೆ ಇಲ್ಲೇ ಶಿವಲಿಂಗ ಎಲ್ಲ ಇದೆ, ಅದು ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ.
ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಜಾಪರ ಕಟ್ಟೆ ಅಂತ, ಅಂದರೆ ಇದು ಆಲದ ಮರ. ಎಷ್ಟು ಹಳೆ ಕಾಲದ ಆಲದ ಮರ ಇದು, ಎಷ್ಟು ಇನ್ನೂ ಚಿಗುರುತ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಆ್ಯಂಡ್ ಇಲ್ಲಿ ಪ್ರಸಾದ ಕೂಡ ಹಾಕ್ತಾರೆ ಅಂತ ಹೇಳ್ತಾ ಇದ್ರು, ಬಟ್ ಆದರೆ ಯಾವ ಟೈಮಿಂಗ್ಸ್ ಅಂತ ನಮಗೆ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ಪ್ರಸಾದ ಮಾಡೋದು ಕೂಡ ಆ ಕಡೆ ಇದೆ. ಆ್ಯಂಡ್ ಇಲ್ಲಿ ನದಿ ಎಲ್ಲ ನೋಡಿಕೊಂಡು ನಾವು ಇಲ್ಲೆಲ್ಲ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ಸುತ್ತಾಡಿಕೊಂಡು ನೇಚರ್ ಎಲ್ಲ ನೋಡಿಕೊಂಡು ಆ್ಯಂಡ್ ಮಕ್ಕಳೆಲ್ಲ ನದಿಯಲ್ಲೇ ಆಟ ಆಡ್ತಾರೆ ಅಂತ ಹೇಳಿದ್ರು. ಸೊ ಆದರೆ ಇಲ್ಲಿ ಸ್ವಲ್ಪ ಲೈಟಾಗಿ ಹನಿ ಹನಿ ಮಳೆ ಬೀಳ್ತಿತ್ತು. ಅದಕ್ಕೋಸ್ಕರ ನೀರ ಹತ್ರ ಹೋಗ್ಬಿಟ್ಟು ಸುಮ್ಮನೆ ಹಾಗೆ ಸ್ವಲ್ಪ ಹೊತ್ತು ಮಕ್ಕಳ ಹತ್ರ ಆಟಾಡ್ಸ್ಕೊಂಡು ಬಂದ್ವಿ. ಆ್ಯಂಡ್ ಇವಾಗ ಹೋಗ್ತಾ ಇದ್ದೀವಿ ಬಿಚ್ಚಾಲಮ್ಮನವರ ಟೆಂಪಲ್ ಇದು. ಅಂದರೆ ವೇ, ಅವರ ದೇವಸ್ಥಾನಕ್ಕೆ ಹೋಗೋ ವೇ ಇದು. ನೀವು ನೋಡ್ತಾ ಇದ್ದೀರಾ ಅಲ್ವಾ, ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ, ನೇಚರ್ ಆಗಿ ಫುಲ್ ಪ್ಯೂ ಗ್ರೀನರಿ ಆಗಿದೆ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನನಗಂತೂ. ಸೊ ಬನ್ನಿ ಇವಾಗ ನಾವು ಹೋಗ್ತಾ ಹೋಗೋಣ, ಅಮ್ಮನವ್ರನ್ನ ದರ್ಶನ ಮಾಡಿಕೊಂಡು ಬರೋಣ. ಶ್ರೀ ಬಿಚ್ಚಾಲಮ್ಮ ದೇವಸ್ಥಾನ ಇದು. ಆ್ಯಂಡ್ ಇದು ಹೊಸದು ಟೆಂಪಲ್ ಕಟ್ತಾ ಇದ್ದಾರೆ ಅವರು, ಅವ್ರಿಗೆ ಅಂದರೆ ಆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಅದಿನ್ನೂ ಪ್ರಿಪ್ರೇಷನಲ್ಲೇ ನಡೀತಾ ಇದೆ. ನೀವು ನೋಡ್ತಾ ಇದ್ದೀರಾ ಅಲ್ವಾ, ಅಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಮತ್ತು ಆ ದೇವ್ರನ್ನ ಸಪ್ರೇಟಾಗಿ ಇಟ್ಟಿದ್ದಾರೆ. ಆ ಕಡೆ ಹೋಗಿ ತೋರಿಸ್ತೀನಿ ನಿಮಗೆ ಆ ದೇವ್ರನ್ನ. ಸೊ ಆ ಸೈಡಲ್ಲಿ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಬೇರೆ ಸ್ವಲ್ಪ ದೇವ್ರನ್ನೂ ಕೂಡ ತಂದು ಇಟ್ಟಿದ್ದಾರೆ ಅಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕೆ. ನೀವು ನೋಡಿರಂತೆ. ನೋಡೋಣ ಬನ್ನಿ ಈಗ ಆ ದೇವರು ಯಾವ ಥರ ಇದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಇದಿಷ್ಟು Mantralaya ವ್ಲಾಗ್ ಆಗಿರುತ್ತೆ, ಫುಲ್ ವ್ಲಾಗ್. ಸೊ ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ಇನ್ನೂ ಹೊಸ ಹೊಸ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡಿ, ನಾನು ಅಪ್ಲೋಡ್ ಮಾಡ್ತೀನಿ. Thank you for watching my video.